Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ತರಕಾರಿ ತಂದಿದ್ದೀನಿ. ಆ ತರಕಾರಿಯಿಂದ ಏನು ಪ್ರಯೋಜನ ಅನ್ನೋದನ್ನು ತಿಳ್ಕೊಳ್ಳೋದ ಬನ್ನಿ. ದಿನಕ್ಕೊಂದು ಕ್ಯಾರೆಟ್ ತಿನ್ನಿ, ಈ ಆರೋಗ್ಯಕರ ಪ್ರಯೋಜನ ಪಡೆದುಕೊಳ್ಳಿ. ಪೌಷ್ಟಿಕಾಂಶಗಳಲ್ಲಿ ಸಮೃದ್ಧವಾಗಿರುವ ಕ್ಯಾರೆಟ್ ಎಲ್ಲ ತರಕಾರಿಗಳಿಗಿಂತಲೂ ಹೆಚ್ಚು ವಿಟಮಿನ್ ಎ ಕ್ಯಾರೆಟ್ ಅಲ್ಲಿ ಇದೆ ಹೊಂದಿದೆ. ದಿನಕ್ಕೆ ಒಂದು ದೊಡ್ಡ ಕ್ಯಾರೆಟ್ ಅಥವಾ ಒಂದು ಲೋಟ ಜ್ಯೂಸ್ ಕುಡಿಯಿರಿ. ಕುಡಿಯುವುದರಿಂದ ಆರೋಗ್ಯಕರ ಪ್ರಯೋಜನಕಾರಿ. ನಿಯಮಿತವಾಗಿ ಕ್ಯಾರೆಟ್ ತಿನ್ನುವವರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಬರುವ ಸಾಧ್ಯತೆ ಕಡಿಮೆ ಇದೆ. ಹೆಚ್ಚು ಕ್ಯಾರೆಟ್ ತಿನ್ನುವವರಲ್ಲಿ ಮೂತ್ರಕೋಶದ ಕ್ಯಾನ್ಸರ್, ಗರ್ಭಕಂಠ ಕ್ಯಾನ್ಸರ್ ಮತ್ತು ಅನ್ನನಾಳದ ಕ್ಯಾನ್ಸರ್ ಬರುವ ಸಾಧ್ಯತೆಗಳು ಶೇಕಡ ಐವತ್ತರಷ್ಟು ಕಡಿಮೆ ಇದೆ. ದಿನಕ್ಕೆ ಇನ್ನೂರು ಗ್ರಾಂ ಹಸಿ ಕ್ಯಾರೆಟ್ ಅನ್ನು ಮೂರು ವಾರಗಳವರೆಗೆ ಸೇವಿಸಿದರೆ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ ಎಂದು ಸಂಶೋಧನಾ ತಯಾರಿಸುತ್ತದೆ. ಕ್ಯಾರೆಟ್ ತಿನ್ನುವವರಲ್ಲಿ ಆಸ್ಟ್ರೇಲಿಯಂ ಎಂಬ ಸೂಕ್ಷ್ಮ ಉಂಟಾಗುವ ಅಪಾಯ ಕಡಿಮೆಯಾಗುತ್ತದೆ. ಪ್ರತಿ ನೂರು ಗ್ರಾಂ ಕ್ಯಾರೆಟ್ನಲ್ಲಿ ತೇವಾಂಶ, ಪ್ರೋಟೀನ್ಗಳು, ಕೊಬ್ಬು, ಖನಿಜ ಲವಣಗಳು, ಫೈಬರ್, ಕಾರ್ಬೋಹೈಡ್ರೇಟ್ ಅಂಶಗಳಿರುತ್ತವೆ. ಕ್ಯಾರೆಟ್ನಲ್ಲಿ ಮೆಗ್ನೀಷಿಯಂ, ಸೋಡಿಯಂ, ಪೊಟ್ಯಾಸಿಯಂ, ತಾಮ್ರ, ಸೋತು ಕ್ರೋಮಿಯಂ ಇರುತ್ತದೆ. ಕ್ಯಾರೆಟ್ನಲ್ಲಿ ಕ್ಯಾಲ್ಸಿಯಂ, ಪೊಟ್ಯಾಸಿಯಂ, ಕಬ್ಬಿಣ, ಥ್ಯಾಮ್ಸಿಯಂ ಮತ್ತು ವಿಟಮಿನ್ ಸಿ ಇದೆ. ಇದರಿಂದ ಉಪಯೋಗಗಳು ಏನನ್ನೋದು ತಿಳ್ಕೊಂಡ್ವಿ ಅಲ್ವಾ ಫ್ರೆಂಡ್ಸ್? ತುಂಬಾನೇ ಕ್ಯಾನ್ಸರ್ಗೆ ಇದು ತುಂಬಾನೇ ಉಪಾಯಕಾರಿ ತರಕಾರಿ ಅಂತಾನೆ ಹೇಳ್ಬೋದು. ಕ್ಯಾನ್ಸರ್ ಇರೋರ್ಗೂ ಇದನ್ನು ಕೊಟ್ಟರೆ ತುಂಬಾನೇ ಒಳ್ಳೆಯದು. ಬರೋದಕ್ಕೂ ಮುಂಚೆ ನಾವು ಮನೆಗಳಲ್ಲಿ ಇದನ್ನ ತಯಾರಿಸಿದ್ರೆ ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೊಳ್ಬಹುದಲ್ವಾ? ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮ್ಮೆಲ್ರಿಗೂ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ನೋಡ್ತಾ ಇದ್ದೀರಾ, ಲೈಕು ಒಂದು ಕಮೆಂಟ್ಸ್ ಕೊಡ್ತಾ ಇಲ್ಲ, ಪ್ಲೀಸ್ ಒಂದು ಲೈಕು ಒಂದು ಕಮೆಂಟ್ಸ್ ಕೊಡಿ. ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Thank you friends, ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಮುಂದಿನ ಒಂದು ಆರೋಗ್ಯ ವಿಡಿಯೋನ ತಗೊಂಡು ಬರ್ತೀನಿ ನಾನು. Thank you.